ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತೆಯ ಸುತ್ತಲೂ ಕಾವಲಿದ್ದ ಘೋರ ರಾಕ್ಷಸಿಯರನ್ನು ಕಂಡು ಶಿಂಶುಪಾ ವೃಕ್ಷದಲ್ಲಿ ವೃಕ್ಷದ ಮರೆಯಲ್ಲಿಯೇ ಕುಳಿತಿದ್ದುದು ಎಂಬ ಹದಿನೇಳನೆಯ ಸರ್ಗಕ್ಕೆ ಸ್ವಾಗತ. ಇಷ್ಟರಲ್ಲಿ ಬಿಳಿ ನೈದಿಲೆಯಂತೆ ಶುಭ್ರನಾಗಿಯೂ ನಿರ್ಮಲನಾಗಿಯೂ ಇರುವ ಚಂದ್ರನು ಆದ ಜಲಪ್ರವಾಹದಲ್ಲಿ ಈಜಿ ಬರುವ ಹಂಸದಂತೆ ನಿರ್ಮಲವಾದ ಆಕಾಶದ ಕೊನೆಯನ್ನು ಮುಟ್ಟಿದನು. ಶುದ್ಧ ಕಾಂತಿಯುಳ್ಳ ಆ ಚಂದ್ರನು ಹನುಮಂತನಿಗೆ ಸಹಾಯವನ್ನು ಮಾಡುವಂತೆ ಶೀತಲವಾದ ತನ್ನ ಕಿರಣಗಳನ್ನು ಹರಡಿ ಆ ಆಂಜನೇಯನನ್ನು ಸೇವಿಸುತ್ತಿದ್ದನು. ಹನುಮಂತನು ಆ ಮರದಲ್ಲಿ ಕುಳಿತಂತೆಯೇ ಸೀತೆಯನ್ನು ನೋಡುತ್ತಿದ್ದನು. ಪೂರ್ಣ ಚಂದ್ರನಂತೆ ಮುಖವುಳ್ಳವಳಾಗಿಯೂ ನೀರಿನಲ್ಲಿ ಭಾರದಿಂದ ಕುಗ್ಗಿದ ಹಡಗಿನಂತೆ ದುಃಖ ಭಾರದಿಂದ ಕುಗ್ಗಿದವಳಾಗಿಯೂ ಇರುವ ಆ ಸೀತೆಯನ್ನು ನೋಡುತ್ತಿರುವಾಗ ಅವಳ ಸುತ್ತಲೂ ಸ್ವಲ್ಪ ದೂರದಲ್ಲಿ ಕಾವಲಿದ್ದ ಘೋರಾಕೃತಿಯುಳ್ಳ ರಾಕ್ಷಸಿಯರನ್ನು ಕಂಡನು. ಅವರಲ್ಲಿ ಕೆಲವರಿಗೆ ಒಂದೇ ಕಣ್ಣು, ಕೆಲವರಿಗೆ ಒಂದೇ ಕಿವಿ, ಕೆಲವರಿಗೆ ಮೇಲೆ ಮುಸುಕು ಹಾಕಿದಂತಿರುವ ಕಿವಿ, ಕಿವಿಯೇ ಇಲ್ಲದವರು ಕೆಲವರು, ಕೆಲವರಿಗೆ ಶಂಖಾಕೃತಿಯುಳ್ಳ ಕಿವಿ, ಕೆಲವರಿಗೆ ತಲೆಯ ಮೇಲೆ ಮೂಗು, ಕೆಲವರಿಗೆ ಪರ್ವತದಂತೆ ತಲೆ, ಕೆಲವರಿಗೆ ಕೋಲಿನಂತೆ ಸಣ್ಣನಾಗಿ ಉದ್ದವಾದ ಕೊರಳು, ಕೆದರಿದ ಕೂದಲುಳ್ಳವರು ಕೆಲವರು, ಕೂದಲಿಲ್ಲದವರು ಕೆಲವರು, ಕೂದಲಿನಿಂದ ಹೆಣೆದ ಕಂಬಳಿಯನ್ನು ಹೊದ್ದವರು ಕೆಲವರು, ಹಣೆಯಲ್ಲಿ ಜೋಲುವ ಮೊಲೆಗಳು, ಜೋಲುವ ತುಟಿಯುಳ್ಳವರು ಕೆಲವರು, ಕೆಲವರಿಗೆ ಗಡ್ಡದಲ್ಲಿ ಜೋಲುವ ತುಟಿ, ಜೋಲುವ ಮುಖವುಳ್ಳವರು ಕೆಲವರು, ಜೋಲುವ ಮೊಳ ಮೊಳಕಾಲುಳ್ಳವರು ಕೆಲವರು, ಬಹಳ ಕುಳ್ಳಾದವರು ಕೆಲವರು, ಬಹಳ ಉದ್ದವಾದವರು ಕೆಲವರು, ಗೂನು ಮೈಯುಳ್ಳವರು ಕೆಲವರು, ವಿಕಾರ ರೂಪವುಳ್ಳವರು ಕೆಲವರು, ಗಿಡ್ಡ ಮೈಯುಳ್ಳವರು ಕೆಲವರು, ಕರಾಳ ರೂಪವುಳ್ಳವರು ಕೆಲವರು, ಕೆಲವರಿಗೆ ಚಪ್ಪಟೆಯಾಗಿರುವ ಮೂತಿ, ಕೆಲವರಿಗೆ ಪಿಂಗಳವಾದ ಕಣ್ಣು, ಕೆಲವರಿಗೆ ವಿಕಾರವಾದ ಮೋರೆ, ಉಗ್ರ ರೂಪವುಳ್ಳವರು ಕೆಲವರು, ಪಿಂಗಳ ವರ್ಣದ ಮೈಯುಳ್ಳವರು ಕೆಲವರು, ಕಾಳ ವರ್ಣವುಳ್ಳವರು ಕೆಲವರು, ಕೆಲವರು ಕೋಪ ಸ್ವಭಾವವುಳ್ಳವರು, ಕೆಲವರು ಯಾವಾಗಲೂ ಕಲಹ ಮಾಡುವ ಸ್ವಭಾವವುಳ್ಳವರು, ಕೆಲವರು ಉಕ್ಕಿನ ಶೂಲವನ್ನು ಹಿಡಿದವರು, ಕೂಟ ಮುದ್ಗರಗಳೆಂಬ ಒನಕೆಗಳನ್ನು ಹಿಡಿದು ನಿಂತವರು ಕೆಲವರು, ಕೆಲವರಿಗೆ ಹಂದಿಯ ಮೂತಿ, ಜಿಂಕೆಯಂತೆ ಮುಖವುಳ್ಳವರು ಕೆಲವರು, ಹುಲಿಯ ಮುಖವುಳ್ಳವರು ಕೆಲವರು, ಎಮ್ಮೆಯ ಮುಖವುಳ್ಳವರು ಕೆಲವರು, ಆಡಿನ ಮೋರೆಯುಳ್ಳವರು ಕೆಲವರು, ನರಿಯ ಮುಖವುಳ್ಳವರು ಕೆಲವರು, ಕೆಲವರಿಗೆ ಆನೆಯ ಕಾಲು, ಕೆಲವರಿಗೆ ಒಂಟೆಯ ಕಾಲು, ಕೆಲವರಿಗೆ ಕುದುರೆಯ ಕಾಲು, ಕೆಲವರಿಗೆ ಹೊಟ್ಟೆಯಲ್ಲಿ ಹುದುಗಿದ ತಲೆ, ಕೆಲವರಿಗೆ ಒಂದೇ ಕೈ, ಕೆಲವರಿಗೆ ಒಂದೇ ಕಾಲು, ಕತ್ತೆಯಂತೆಯೂ ಕುದುರೆಯಂತೆಯೂ ಕಿವಿಯುಳ್ಳವರು ಕೆಲವರು, ಕೆಲವರಿಗೆ ಹಸುವಿನ ಕಿವಿ, ಆನೆಯ ಕಿವಿಯುಳ್ಳವರು ಕೆಲವರು, ಕುದುರೆಯ ಕಿವಿಯುಳ್ಳವರು ಕೆಲವರು, ಮೂಗಿಲ್ಲದವರು ಕೆಲವರು, ತಲೆಯನ್ನು ಮೀರಿದ ಮೂಗುಳ್ಳವರು ಕೆಲವರು, ಅಡ್ಡ ಮೂಗುಳ್ಳವರು ಕೆಲವರು, ಉದ್ದವಾದ ಮೂಗುಳ್ಳವರು ಕೆಲವರು, ಆನೆಯ ಮೂಗಿನಂತೆ ಮೂಗುಳ್ಳವರು ಕೆಲವರು, ಹಣೆಯಲ್ಲಿ ಮೂಗುಳ್ಳವರು ಕೆಲವರು, ದಪ್ಪ ಕಾಲುಳ್ಳವರು ಕೆಲವರು, ಕಾಲಲ್ಲಿ ಜುಟ್ಟುಳ್ಳವರು ಕೆಲವರು, ಕೆಲವರಿಗೆ ದೊಡ್ಡ ತಲೆ, ಕೆಲವರಿಗೆ ದೊಡ್ಡ ಕೊರಳು, ಕೆಲವರಿಗೆ ದೊಡ್ಡ ಮೊಲೆ, ದೊಡ್ಡ ಹೊಟ್ಟೆಯವರು ಕೆಲವರು, ಕೆಲವರಿಗೆ ಬಹಳ ದೊಡ್ಡ ಮೂತಿ, ಕೆಲವರಿಗೆ ಮೊರದಂತೆ ಅಗಲವಾದ ಕಣ್ಣು, ಕೆಲವರಿಗೆ ಉದ್ದವಾದ ನಾಲಿಗೆ, ಕೆಲವರಿಗೆ ಉದ್ದವಾದ ಉಗುರುಗಳು, ಆಡಿನ ಮೂತಿಯುಳ್ಳವರು ಕೆಲವರು, ಆನೆಯ ಮೂತಿಯುಳ್ಳವರು ಕೆಲವರು, ಹಸುವಿನ ಮೂತಿಯುಳ್ಳವರು ಕೆಲವರು, ಹಂದಿ ಮೊಗದವರು ಕೆಲವರು, ಕುದುರೆ, ಒಂಟೆ, ಕತ್ತೆ ಮೊದಲಾದ ಮೃಗಗಳಂತೆ ಮೂತಿಯುಳ್ಳವರು ಕೆಲವರು, ಒಂದು ಕೈಯಲ್ಲಿ ಶೂಲವನ್ನು ಮತ್ತೊಂದು ಕೈಯಲ್ಲಿ ಮುದ್ಗರವನ್ನು ಹಿಡಿದು ನಿಂತವರು ಕೆಲವರು, ಕೆಂಪು ಕೂದಲುಳ್ಳವರು ಕೆಲವರು, ಕೆಲವರು ಮದ್ಯಪಾನ ಮಾಡುತ್ತಿದ್ದವರು, ಕೆಲವರು ಯಾವಾಗಲೂ ಮಾಂಸವನ್ನು ಕಚ್ಚಿ ತಿನ್ನುತ್ತಿದ್ದವರು, ರಕ್ತ ಮಾಂಸಗಳಿಂದ ತೊಯ್ದ ಮೈಯುಳ್ಳವರು ಕೆಲವರು, ರಕ್ತ ಮಾಂಸಗಳಿಂದಲೇ ಜೀವಿಸುವವರು ಕೆಲವರು. ಹೀಗೆ ಮೈಯಲ್ಲಿ ರೋಮಾಂಚನವನ್ನು ಹುಟ್ಟಿಸುವಂತೆ ಮಹಾಭಯಂಕರ ಸ್ವರೂಪವುಳ್ಳ ಆ ರಾಕ್ಷಸ ಸ್ತ್ರೀಯರೆಲ್ಲರನ್ನೂ ಹನುಮಂತನು ನೋಡಿದನು. ಅವರೆಲ್ಲರೂ ವಿಸ್ತಾರವಾದ ಆ ಮರದ ಸುತ್ತಲೂ ಆವರಿಸಿ ಕುಳಿತಿರುವುದನ್ನು, ಅವರ ನಡುವೆ ಆ ಮರದಡಿಯಲ್ಲಿ ನಿರ್ದೋಷವಾದ ನಡತೆಯುಳ್ಳ ರಾಜಪುತ್ರಿಯಾದ ಸೀತೆಯು ದೈನ್ಯದಿಂದ ಕುಳಿತಿರುವುದನ್ನು ಕಂಡನು. ಮುಖದಲ್ಲಿ ಸ್ವಲ್ಪವೂ ಕಳೆಯಿಲ್ಲದೆ ಸಂಕಟದಿಂದ ಬೇಯುತ್ತ ಮಾಸಿದ ತಲೆಗೂದಲುಗಳುಳ್ಳವಳಾಗಿ ಕುಳಿತಿದ್ದ ಆ ಸೀತೆಯು ಪುಣ್ಯವು ಕ್ಷಯಿಸಿದ ಮೇಲೆ ಆಕಾಶದಿಂದ ನೆಲಕ್ಕೆ ಬಿದ್ದ ನಕ್ಷತ್ರವು ಎಂಬಂತಿದ್ದಳು. ಪಾತಿವ್ರತ್ಯವೆಂಬ ಧರ್ಮದಿಂದ ಲೋಕವಿಖ್ಯಾತಳಾಗಿದ್ದರು ದರ್ಶನವೆಂಬ ಮಹಾಭಾಗ್ಯವಿಲ್ಲದವಳಾಗಿಯೂ ಉತ್ತಮ ಆಭರಣಗಳೆಲ್ಲವನ್ನು ಬಿಟ್ಟು ಪತಿಭಕ್ತಿ ಎಂಬ ಪ್ರಧಾನ ಭೂಷಣವೊಂದನ್ನು ಮಾತ್ರ ತೊಟ್ಟವಳಾಗಿಯೂ ಇದ್ದ ಆ ಸೀತೆಯನ್ನು ನೋಡಿ ಹನುಮಂತನು ದುಃಖದಿಂದ ತಪಿಸುತ್ತಿದ್ದನು.
ತನ್ನ ಗುಂಪಿನಿಂದಗಲಿ ಸಿಂಹಗಳ ನಡುವೆ ಸಿಕ್ಕಿಬಿದ್ದ ಹೆಣ್ಣಾನೆಯಂತೆ ಬಂಧುಗಳನ್ನಗಲಿ ರಾಕ್ಷಸರಲ್ಲಿ ಸೆರೆ ಸಿಕ್ಕಿದ್ದ ಆ ಸೀತೆಯು ಮಳೆಗಾಲವು ಮುಗಿದ ಮೇಲೆ ಶರನ್ಮೇಘಗಳ ನಡುವೆ ಕಾಣುವ ಚಂದ್ರಲೇಖೆಯಂತೆ ಸ್ಪಷ್ಟ ಸ್ಪಷ್ಟವಾದ ದೇಹಕಾಂತಿಯುಳ್ಳವಳಾಗಿಯೂ ಬಹುಕಾಲದಿಂದ ಕೊಳೆಯೇರಿ ಕಿತ್ತ ತಂತಿಯುಳ್ಳ ವೀಣೆಯಂತೆ ಶೋಚನೀಯಳಾಗಿಯೂ ಇದ್ದಳು. ಆಕೆಯು ಯಾವಾಗಲೂ ಪತಿಯಾದ ರಾಮನ ಸಮೀಪದಲ್ಲಿಯೇ ಇರುವುದಕ್ಕೆ ಅರ್ಹಳಾಗಿದ್ದರು. ಕ್ರೂರ ಗ್ರಹಗಳ ನಡುವೆ ಸಿಕ್ಕಿದ ರೋಹಿಣಿಯಂತೆ ರಾಕ್ಷಸಿಯರ ನಡುವೆ ಸಿಕ್ಕಿ ತತ್ತರಿಸುತ್ತಾ ಅಶೋಕವನ ಮಧ್ಯದಲ್ಲಿದ್ದರೂ ಶೋಕ ಸಾಗರದಲ್ಲಿ ಮುಳುಗಿದಂತಿದ್ದಳು. ಹೂವಿಲ್ಲದ ಬಳ್ಳಿಯಂತೆ ಭೂಷಣಾದಿಗಳೊಂದು ಇಲ್ಲದೆ ದೀನ ದಶೆಯಲ್ಲಿದ್ದ ಆ ಸೀತಾದೇವಿಯನ್ನು ನೋಡಿ ನೋಡಿ ಹನುಮಂತನು ಸಂಕಟ ಪಡುತ್ತಿದ್ದನು. ಅವಳ ದೇಹವೇ ಅವಳಿಗೆ ಮೇಲಾದ ಅಲಂಕಾರವಾಗಿದ್ದರು ಕೊಳೆ ಮುಚ್ಚಿದ ಮೈಯುಳ್ಳವಳಾಗಿ ಕೆಸರಿನಲ್ಲಿ ಬಿದ್ದ ಕಮಲದಂತೆ ಕಂಡೂ ಕಾಣದ ದೇಹಕಾಂತಿಯುಳ್ಳವಳಾಗಿದ್ದಳು. ಮಾಸಿ ಮುದುರಿದ ಮಲಿನ ವಸ್ತ್ರವನ್ನುಟ್ಟು ಕಂದಿದ ಮುಖವುಳ್ಳವಳಾಗಿದ್ದರು ಪತಿಯಾದ ರಾಮನ ಸ್ಮರಣೆಯಿಂದ ಆಗಾಗ ಕಳೆಯೇರಿದ ಮುಖವುಳ್ಳವಳಾಗಿ ಜಿಂಕೆಯ ಕಣ್ಣಿನಂತೆ ಚಂಚಲವಾದ ದೃಷ್ಟಿಯಿಂದ ನೋಡುತ್ತಿದ್ದಳು. ಸಮೀಪದಲ್ಲಿ ಬೇರೆ ರಕ್ಷಕರಿಲ್ಲದಿದ್ದರೂ ಪಾತಿವೃತ್ಯವೇ ತನಗೆ ರಕ್ಷಕವೆಂದೆಣಿಸಿ ಭಯಪಟ್ಟ ಹೆಣ್ಣು ಜಿಂಕೆಯಂತೆ ದೈನ್ಯದಿಂದ ನಾಲ್ಕು ಕಡೆಗಳನ್ನು ನೋಡುತ್ತಿದ್ದಳು. ಚೆನ್ನಾಗಿ ಚಿಗುರಿದ ಅಲ್ಲಿನ ಮರಗಳೆಲ್ಲವನ್ನೂ ಸುಟ್ಟು ಬಿಡುವಂತೆ ಆಗಾಗ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಡುತ್ತಾ ಮೂರ್ತಿಗೊಂಡ ದುಃಖ ಪರಂಪರೆಯೋ ಎಂಬಂತಿದ್ದಳು. ದುಃಖವೆಂಬ ಅಲೆಗಳ ಪರಂಪರೆಯೇ ಉಕ್ಕಿ ಬಂದಂತೆ ಕಾಣುತ್ತಿದ್ದಳು. ಭೂಮಿಯಂತೆ ತಾಳ್ಮೆಯುಳ್ಳವಳಾಗಿಯೂ ಅಂದವಾದ ಅಂಗವಿಭಾಗವುಳ್ಳವಳಾಗಿಯೂ ಯಾವ ಆಭರಣವೂ ಇಲ್ಲದಿದ್ದರೂ ತನ್ನ ಸಹಜ ಸೌಂದರ್ಯದಿಂದಲೇ ಶೋಭಿಸುವವಳಾಗಿಯೂ ಇದ್ದ ಆ ಸೀತೆಯ ದುಸ್ಥಿತಿಗಾಗಿ ಹನುಮಂತನು ಮನಸ್ಸಿನಲ್ಲಿ ಸಂಕಟ ಪಡುತ್ತಿದ್ದನು. ಅವಳನ್ನು ಕಂಡುದರಿಂದ ಅವನಿಗುಂಟಾದ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ಉಕ್ಕಿ ಬರುತ್ತಿತ್ತು. ಹೀಗೆ ಹನುಮಂತನು ಸೀತೆಯನ್ನು ಕಂಡ ಸಂತೋಷದಿಂದ ಮೊದಲು ರಾಮನಿಗೂ ಆಮೇಲೆ ಲಕ್ಷ್ಮಣನಿಗೂ ಮನಸ್ಸಿನಿಂದಲೇ ನಮಸ್ಕರಿಸಿ ಸೀತೆಯನ್ನು ನೋಡಿ ನೋಡಿ ಹಿಗ್ಗುತ್ತಾ ಅಲ್ಲಿದ್ದ ರಾಕ್ಷಸ ಸ್ತ್ರೀಯರಿಗೆ ತಾನು ಕಾಣಿಸಿಕೊಳ್ಳಬಾರದೆಂದು ಆ ಮರದ ಕೊನೆಯಲ್ಲಿಯೇ ಮರೆಯಾಗಿದ್ದನು. ಇಲ್ಲಿಗೆ ಹದಿನೇಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.